ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕ್ಷಣ ಕ್ಷಣಕ್ಕೂ ಉದ್ವಿಗ್ನತೆ ಜಾಸ್ತಿ ಆಗ್ತಾ ಇದೆ. ಹಗಲಿನ ಸಂದರ್ಭದಲ್ಲಿ ಎಲ್ ಒ ಸಿಯಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸ್ತಾ ಇದೆ. ರಾತ್ರಿ ಹತ್ತು ಗಂಟೆ ಆಗ್ತಾ ಇದ್ದ ಹಾಗೆ ಬೆಳಗ್ಗೆ ಮುಂಚೆಯವರೆಗೂ ಕೂಡ ಜಮ್ಮು ಸೇರಿದಂತೆ ಗಡಿಭಾಗದಲ್ಲಿ ಬರುವಂತ ಎಲ್ಲಾ ರಾಜ್ಯಗಳನ್ನು ಗುರಿಯಾಗಿಸಿಕೊಂಡು ಮಿಸೈಲ್ ದಾಳಿ, drone attack ಅನ್ನ ಪಾಕಿಸ್ತಾನ ಮುಂದುವರಿಸ್ತಾ ಇದೆ. ಅದಕ್ಕೆ ಭಾರತ ಪ್ರತಿ ದಾಳಿಯನ್ನು ನಡೆಸ್ತಾ ಇದೆ. ಎರಡು ಮೂರು ದಿನಗಳಿಂದ ಎಲ್ಲ ಬೆಳವಣಿಗೆಯನ್ನು ಕೂಡ ಗಮನಿಸ್ತಾ ಇದ್ದೇವೆ. ಇದರ ನಡುವೆ ಒಂದಷ್ಟು ಮಂದಿಯ ಆಗ್ರಹ ಅಥವಾ ಒತ್ತಾಯ ಅಂದ್ರೆ, pahalgam ದಾಳಿಯಲ್ಲಿ ಇಪ್ಪತ್ತ ಆರು ಮಂದಿ ಅಮಾಯಕರನ್ನ ಬಲಿ ತೆಗೆದುಕೊಂಡ್ರು ಉಗ್ರರು. ಆ ಉಗ್ರರಿಗೆ ಪಾಕಿಸ್ತಾನ ಆಶ್ರಯವನ್ನ ಕೊಟ್ಟಿದೆ, ಅವರನ್ನ ಹೊತ್ತು ಮೆರೆಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅದಾದ ಬಳಿಕ ಉಗ್ರರ ವಿರುದ್ಧ ಭಾರತ ಕ್ರಮವನ್ನ ತೆಗೆದುಕೊಂಡ್ರೆ ಅಥವಾ ಪ್ರತೀಕಾರವನ್ನ ತೀರಿಸಿಕೊಂಡ್ರೆ ಅದಕ್ಕೆ ಭಾರತದ ವಿರುದ್ಧ ಪ್ರತೀಕಾರವನ್ನ ತೀರಿಸಿಕೊಳ್ತೀವಿ ಅಂತ ಹೇಳಿ ಭಾರತದ ವಿರುದ್ಧ ನಿರಂತರವಾಗಿ ಪಾಕಿಸ್ತಾನ ಇಂಥದ್ದೊಂದು ದಾಳಿಯನ್ನ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಗಡಿ ಭಾಗದಲ್ಲಿ ನಡೀತಿರುವಂತ ಈ ಘರ್ಷಣೆಯಲ್ಲಿ ಭಾರತದ ಹದಿನೇಳರಿಂದ ಹದಿನೆಂಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅಲ್ಲಿಗೆ ಎಷ್ಟಾಯ್ತು? ಇಪ್ಪತ್ತ ಆರು ಪ್ಲಸ್ ಹದಿನೆಂಟು. ಅದರಲ್ಲೂ ಕೂಡ ಎ ಡಿ ಸಿ ಒಬ್ರು, ಹೆಚ್ಚುವರಿ ಜಿಲ್ಲಾಧಿಕಾರಿಯೊಬ್ರು ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಸಾಕಷ್ಟು ಜನರ ಆಗ್ರಹ ಅಥವಾ ಒತ್ತಾಯ ಅಂದ್ರೆ ಭಾರತ ತನ್ನ ನಿಲುವನ್ನ ಬದಲಿಸಿಕೊಳ್ಳಬೇಕು. ಇಲ್ಲಿಯವರೆಗೂ ಕೂಡ ಪಾಕಿಸ್ತಾನ ದಾಳಿ ಮಾಡಿದ್ರೆ ನಾವು ಪ್ರತಿದಾನು ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಷ್ಟು ದಿನಗಳ ಕಾಲ ಏನಾಗ್ತಿತ್ತು ಅಂದ್ರೆ, ಭಯೋತ್ಪಾದಕ ದಾಳಿ ಆದಂತ ಸಂದರ್ಭದಲ್ಲಿ ಅದರ ಜವಾಬ್ದಾರಿಯನ್ನ ಪಾಕಿಸ್ತಾನ ಹೊತ್ಕೊಳ್ಬೇಕು ಅಥವಾ ನೇರ ಹೊಣೆ ಪಾಕಿಸ್ತಾನವೇ ಅಂತ ಹೇಳಿ ನೇರಾನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆದ್ರೆ ಇನ್ನು ಮುಂದೆ ಈ ಭಯೋತ್ಪಾದಕ ದಾಳಿ ಆಗ್ತಾ ಇದ್ದ ಹಾಗೆ ಅದನ್ನ ಭಾರತ Act of war ಅಂತ ಪರಿಗಣಿಸುತ್ತೆ. ಯುದ್ಧದ ರೀತಿಯಲ್ಲಿ ತಿರುಗೇಟನ್ನ ಕೊಡೋದು ಮಾತ್ರ ಅಲ್ಲ, ಆ ಭಯೋತ್ಪಾದಕರಿಗೆ ಆಶ್ರಯವನ್ನ ಪಾಕಿಸ್ತಾನ ಕೊಟ್ಟರೆ ಅಥವಾ ಆ ಭಯೋತ್ಪಾದಕರು ಪಾಕಿಸ್ತಾನದಲ್ಲಿ ಅಡಗಿ ಕುಳಿತುಕೊಂಡಿದ್ರೆ ಅದಕ್ಕೆ ಪಾಕಿಸ್ತಾನವೇ ಹೊಣೆ ಆಗುತ್ತೆ, ಪಾಕಿಸ್ತಾನವೇ ಜವಾಬ್ದಾರಿ ಆಗುತ್ತೆ. ಭಾರತ ಯುದ್ಧ ಅಂತ ತಿರುಗೇಟನ್ನ ಕೊಡೋದಿಕ್ಕೆ ಶುರು ಮಾಡಿದಾಗ ಆ ಬಿಸಿಯನ್ನ, ಅದರ ಪರಿಣಾಮವನ್ನ ಪಾಕಿಸ್ತಾನವು ಕೂಡ ಎದುರಿಸಬೇಕಾಗುತ್ತೆ. ಈ ಹಿಂದೆ ಏನಾಗ್ತಿತ್ತು, ಭಯೋತ್ಪಾದಕ ದಾಳಿ ಆದಂತ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ನೋಡಿ ಈ ಭಯೋತ್ಪಾದಕರು ನಿಮ್ಮಲ್ಲಿದ್ರು ಅಥವಾ ನೀವು ಆಶ್ರಯ ಕೊಟ್ಟಿದ್ರಿ ಅಂತ ಹೇಳಿ ಈ ಹಿಂದೆ ಅವರಿಗೆ ದಾಖಲೆಯನ್ನ ಕೊಡಬೇಕಾಗಿತ್ತು, ವಿತ್ ಪ್ರೂಫ್. ಭಾರತ ಅದನ್ನ ಅವರಿಗೆ ಸಾರಿ ಸಾರಿ ಹೇಳಬೇಕಿತ್ತು, ನೋಡಿ ನಿಮ್ಮವರೇ ಇವರು ಅಂತ ಹೇಳಿ. ಜೊತೆಗೆ ಜಗತ್ತಿನ ಮುಂದೆಯೂ ಕೂಡ ಅದನ್ನ ತೆರೆದಿಡುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಇನ್ನು ಮುಂದೆ ಹಾಗಾಗೋದಿಲ್ಲ. ಪಾಕಿಸ್ತಾನಕ್ಕೆ ಯಾವುದೇ ದಾಖಲೆಯನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಭಯೋತ್ಪಾದಕರು ಆಕಾಶದಿಂದ ಇಳಿದು ಬರೋದಿಕ್ಕೆ ಸಾಧ್ಯ ಇಲ್ಲ, ಭೂಮಿಯಿಂದ ದಿಢೀರಂತ ಹುಡ್ಕೊಳ್ಳೋದಿಕ್ಕಂತೂ ಸಾಧ್ಯ ಇಲ್ಲ, ಅಥವಾ ಪಕ್ಕದಲ್ಲಿರುವಂತಹ ಬಾಂಗ್ಲಾದೇಶ, ಚೀನಾ ಅಥವಾ ಶ್ರೀಲಂಕಾ ಅಲ್ಲೆಲ್ಲಿಂದಲೂ ಕೂಡ ಬರೋದಿಲ್ಲ. ಈ ಭಯೋತ್ಪಾದಕರು ಬರೋದು ಕೇವಲ ಪಾಕಿಸ್ತಾನದಿಂದ ಮಾತ್ರ. ಪಾಕಿಸ್ತಾನವೇ ಅವರಿಗೆ ಆಶ್ರಯವನ್ನ ಕೊಡ್ತಿರೋದು ಅಂತ ಇಷ್ಟು ವರ್ಷಗಳಿಂದ ಜಗಜ್ಜಾಹೀರಾಗಿದೆ. ಮತ್ತೆ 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 ಅದನ್ನ ಭಾರತ ಪ್ರೂವ್ ಮಾಡುವಂತ ಯಾವುದೇ ಅವಶ್ಯಕತೆಯೂ ಕೂಡ ಇಲ್ಲ.
ಹೀಗಾಗಿ ಇನ್ ಮುಂದೆ ಪಾಕಿಸ್ತಾನಕ್ಕೆ ಯಾವುದೇ ದಾಖಲೆಯನ್ನ ಕೊಡೋದಿಲ್ಲ. ಒಂದೇ ಒಂದು ಭಯೋತ್ಪಾದಕ ದಾಳಿ ಆಗ್ತಾ ಇದ್ದ ಹಾಗೆ ಭಾರತ ಅದಕ್ಕೆ ತಕ್ಷಣವೇ ತಿರುಗೇಟನ್ನ ಕೊಡುತ್ತೆ ಅಥವಾ ಭಾರತ ಯುದ್ಧವನ್ನ ಸಾರಿ ಬಿಡುತ್ತೆ. ಇದು ಒಂದಾಯ್ತಾ. ಇಷ್ಟು ದಿನಗಳ ಕಾಲ ಏನಾಗ್ತಿತ್ತು ಅಂದ್ರೆ, ಯಾವ್ದಾದ್ರು ಟೆರರಿಸ್ಟ್ ಅಟ್ಯಾಕ್ ಆದಂತ ಸಂದರ್ಭದಲ್ಲಿ ಒಂದಷ್ಟು ದಿನಗಳ ಕಾಲ ಟೈಮ್ ತೆಗೆದುಕೊಳ್ಳಲಾಗ್ತಾ ಇತ್ತು. ಉದಾಹರಣೆಗೆ ಈ ಹಿಂದೆ ಉರಿ ಅಟ್ಯಾಕ್ ಆದಾಗ ಸರ್ಜಿಕಲ್ ಸ್ಟ್ರೈಕು ಟೈಮ್ ಆಗಿತ್ತು. ಅದಾದ ನಂತರ ಪುಲ್ವಾಮಾ ಅಟ್ಯಾಕ್ ಆದಾಗಲೂ ಕೂಡ ಒಂದಷ್ಟು ದಿನಗಳ ಕಾಲ ಟೈಮ್ ತೆಗೆದುಕೊಂಡಿತ್ತು ಭಾರತ. ಅದೇ ರೀತಿಯಾಗಿ ಇತ್ತೀಚಿನ pahalgam ದಾಳಿ ಆದಂತಹ ಸಂದರ್ಭದಲ್ಲೂ ಕೂಡ ಒಂದು ಹದಿನೈದು ದಿನಗಳ ಕಾಲ ಟೈಮ್ ತೆಗೆದುಕೊಂಡಿತ್ತು. ಆದ್ರೆ ಇನ್ ಮುಂದೆ ಹಾಗಿಲ್ಲ. ಒಂದೇ ಒಂದು ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇದ್ದ ಹಾಗೆ ತಕ್ಷಣವೇ ಭಾರತ ತಿರುಗೇಟನ್ನ ಕೊಡುತ್ತೆ. ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಎಲ್ಲ ಸಂದರ್ಭದಲ್ಲೂ ಕೂಡ ಭಾರತ ಮಾಡ್ಕೊಂಡಿರುತ್ತೆ. ಯಾವ ರೀತಿಯಾಗಿ ಉದಾಹರಣೆ ಸಹಿತ ವಿವರಿಸೋದಾದ್ರೆ, ಈ ಇಸ್ರೇಲ್ ಮತ್ತೆ ಹಮಾಸ್ ನಡುವೆ ಸಾಕಷ್ಟು ದಿನಗಳಿಂದ ಸಂಘರ್ಷ ನಡೀತಾ ಇದೆ. ಅಲ್ಲಿ ಏನಾಗ್ತಿದೆ ಅಂದ್ರೆ, ಹಮಾಸ್ ಕಡೆಯಿಂದ ಒಂದೇ ಒಂದು ದಾಳಿ ಆಯ್ತು ಅಂತ ಆದ್ರೆ, ಹಮಾಸ್ ಉಗ್ರರು ಒಂದು ದಾಳಿ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ ಅದಕ್ಕೆ ಹತ್ತು ಪಟ್ಟಿನ ಇದರಲ್ಲಿ ತಿರುಗೇಟನ್ನು ಕೊಡುತ್ತೆ ತಕ್ಷಣ. ಎರಡು ದಿನ ವೇಟ್ ಮಾಡೋದು, ಮೂರು ದಿನ ವೇಟ್ ಮಾಡೋದು, ಚರ್ಚೆ, ಸಭೆ, ಮತ್ತೊಂದು ಮಗದೊಂದು ಯಾವುದೂ ಕೂಡ ಇಲ್ಲ. ಹಮಾಸಿಂದ ಒಂದೇ ಒಂದು ಅಟ್ಯಾಕ್ ಆಯ್ತಾ, ನೀವೇ ಮಾಡಿದ್ದು ಅಂತ ದಾಖಲೆಯನ್ನು ಕೊಡೋದಿಲ್ಲ, ಮತ್ತೊಂದು ಮಗದೊಂದು ಏನು ಕೊಡೋದಿಲ್ಲ. ಅವ್ರಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಿದೆ ಅದು ಹಮಾಸಿಂದಲೇ ದಾಳಿ ಆಗಿರುತ್ತೆ ಅಂತ ಹೇಳಿ ತಕ್ಷಣವೇ ಹಮಾಸ್ಗೆ ತಿರುಗೇಟನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಭಾರತವು ಕೂಡ ಇನ್ ಮುಂದೆ ಅದನ್ನೇ ಮಾಡುತ್ತೆ. ಒಂದೇ ಒಂದು ಭಯೋತ್ಪಾದಕ ದಾಳಿ ನಮ್ಮ ನೆಲದಲ್ಲಿ ಆಯ್ತು ಅಂದ್ರೆ ಭಾರತ ಅದಕ್ಕೆ ತಕ್ಷಣ ತಿರುಗೇಟನ್ನ ಕೊಡುತ್ತೆ. ಹಾಗೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಭಾರತ ಹಿಂದೆ ಈ ರೀತಿಯಾಗಿ ದಾಳಿಯಾದಂತ ಸಂದರ್ಭದಲ್ಲಿ ಸಾಕಷ್ಟು ಸಂಯಮವನ್ನು ವಹಿಸ್ತಾ ಇತ್ತು. ಬೇರೆ ಬೇರೆ ಕಾರಣಗಳಿಗಾಗಿ ವಿಶ್ವಸಂಸ್ಥೆ ಮುಂದೆ ಹೋಗ್ತಾ ಇತ್ತು, ವಿಶ್ವಸಂಸ್ಥೆಗೆ ದೂರು ಕೊಡುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆದರೆ ವಿಶ್ವಸಂಸ್ಥೆಯಿಂದ ಭಾರತಕ್ಕೆ ಆದಂತ ಪ್ರಯೋಜನ ಶೂನ್ಯ, ಯಾವುದೇ ಹೇಳಿಕೊಳ್ಳುವಂತ ಪ್ರಯೋಜನವೂ ಕೂಡ ಆಗಿಲ್ಲ. ನಿನ್ನೆಯೂ ಕೂಡ ಸೇನಾ ಮುಖ್ಯಸ್ಥರು ಪ್ರೆಸ್ ಮೀಟ್ ಮಾಡುವ ಸಂದರ್ಭದಲ್ಲಿ ಅದೇ ವಿಚಾರವನ್ನ ಹೇಳಿದ್ರು. ವಿಶ್ವಸಂಸ್ಥೆಗೆ ನಾವು ದೂರನ್ನ ಕೊಡ್ತಾ ಇದ್ದೇವೆ, ಸಾಕಷ್ಟು ಮಂದಿಯನ್ನ ಜಾಗತಿಕ ಉಗ್ರರು ಅಂತ ಘೋಷಣೆ ಮಾಡಿ ಅಂತ ಹೇಳ್ತಾ ಇದ್ದೇವೆ, ಆದ್ರೆ ವಿಶ್ವಸಂಸ್ಥೆಯಿಂದ ನಮಗಾದಂತ ಪ್ರಯೋಜನ ಏನೂ ಕೂಡ ಇಲ್ಲ. ಅದರ ಬದಲಾಗಿ ವಿಶ್ವಸಂಸ್ಥೆ ಸೈಲೆಂಟ್ ಆಗಿ ಕುಳಿತುಕೊಂಡಿದೆ, ಪರೋಕ್ಷವಾಗಿ ಇಂತಹ ದಾಳಿಗಳನ್ನ ಒಂದ್ ರೀತಿಯಲ್ಲಿ ಸಹಿಸಿಕೊಳ್ತಾ ಇದೆ ಅಥವಾ ಸುಮ್ಮನೆ ಅದನ್ನ ಯಾವುದನ್ನು ಕೂಡ ಪರಿಗಣನೆ ತೆಗೆದುಕೊಳ್ತಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಹಾಗಾಗಿ ಇನ್ನು ಮುಂದೆ ವಿಶ್ವಸಂಸ್ಥೆಗೆ ದೂರು ಕೊಡೋದಿಕ್ಕೆ ಹೋಗೋದಿಲ್ಲ, ಅದರ ಬದಲಾಗಿ ಭಾರತ ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಈ ಹಿಂದೆ ದಾಳಿ ಆದಂತ ಸಂದರ್ಭದಲ್ಲಿ ಕೇವಲ ವಿಶ್ವಸಂಸ್ಥೆಗೆ ದೂರು ಕೊಡೋದು ಮಾತ್ರ ಅಲ್ಲ, ಅಮೆರಿಕ ಸೇರಿದಂತೆ ಜಗತ್ತಿನ ಪ್ರಭಾವಿ ರಾಷ್ಟ್ರಗಳಿಗೆ ಮಾಹಿತಿಯನ್ನ ರವಾನೆ ಮಾಡಬೇಕಾಗಿತ್ತು. ನೋಡಿ, ಇಂಥದ್ದೊಂದು ದಾಳಿಯನ್ನ ನಾವು ಮಾಡ್ತಾ ಇದ್ದೇವೆ ಅಥವಾ ತಿರುಗೇಟನ್ನ ಕೊಡ್ತಿದ್ದೇವೆ ಅಥವಾ ಏರ್ ಸ್ಟ್ರೈಕ್ ಅನ್ನ ಮಾಡ್ತಿದ್ದೇವೆ ಅಂತ. ಈ pahalgam ದಾಳಿ ಆದ ಏರ್ ಸ್ಟ್ರೈಕ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯು ಕೆ, ಅಮೆರಿಕ ಪ್ರತಿಯೊಂದು ರಾಷ್ಟ್ರಗಳಿಗೂ ಕೂಡ ಭಾರತ ಸಂದೇಶವನ್ನ ಅಥವಾ ಒಂದು ಮಾಹಿತಿಯನ್ನು ತಿಳಿಸಿತ್ತು, ನಾವು ಈ ರೀತಿಯಾಗಿ ದಾಳಿ ಮಾಡ್ತಿದೀವಿ ಅಂತ. ಆದ್ರೆ ಅದರಿಂದಲೂ ಕೂಡ ಭಾರತಕ್ಕೆ ಆದಂತ ಪ್ರಯೋಜನ ಶೂನ್ಯ. ಯಾಕಂದ್ರೆ ಬಹುತೇಕ ರಾಷ್ಟ್ರಗಳು, ರಷ್ಯಾ, ಇಸ್ರೇಲ್ ಹೊರತಾಗಿ ಬಹುತೇಕ ರಾಷ್ಟ್ರಗಳು ನಸುಗುನ್ನಿ ಆಟವನ್ನ ಆಡಿದ್ದೇ ಜಾಸ್ತಿ. ಅತ್ತ ಆ ಕಡೆ ಒಮ್ಮೆ ಈ ಕಡೆ ಆ ರೀತಿಯಾಗಿ ಆಟ ಆಡಿದ್ದೇ ಜಾಸ್ತಿ. ಸ್ಪಷ್ಟವಾದಂತ ನಿಲುವನ್ನ ತೆಗೆದುಕೊಂಡಂತ ರಾಷ್ಟ್ರಗಳು ತೀರಾ ತೀರಾ ಕಡಿಮೆ. ಇಸ್ರೇಲ್ ಮತ್ತೆ ರಷ್ಯಾ ಮಾತ್ರ ಭಾರತ ನೆರವಿಗೆ ಸದಾಕಾಲ ಬಂದಿದ್ದು ಅಥವಾ ಭಾರತ ಪರವಾಗಿ ತಕ್ಷಣಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳೋದು ಅಥವಾ ತಕ್ಷಣಕ್ಕೆ ಭಾರತ ಪರವಾಗಿ ನಿಂತ್ಕೊಳ್ಳೋದು. ಆ ಕಾರಣಕ್ಕಾಗಿ ಭಾರತ ಇನ್ ಮುಂದೆ ಏಕಪಕ್ಷೀಯ ನಿರ್ಧಾರ, ವಿಶ್ವಸಂಸ್ಥೆಗೆ ದೂರು ಕೊಡೋದಿಲ್ಲ, ಯಾವುದೇ ದೇಶಗಳಿಗೆ ಮಾಹಿತಿಯನ್ನ ರವಾನೆ ಮಾಡಬೇಕು ಎನ್ನುವಂತ ಅವಶ್ಯಕತೆಯೂ ಕೂಡ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಇದು ಒಂದೊಳ್ಳೆ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆನಂದ್ರೆ ಅದನ್ನು ಕೂಡ ಉದಾಹರಣೆ ಸಹಿತ ವಿವರಿಸ್ತೀನಿ ಕೇಳಿ. ಸಾವಿರದ ಒಂಬೈನೂರ ನಲವತ್ತೇಳರ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನ ಡಿವೈಡ್ ಆಯಿತು. ಡಿವೈಡ್ ಆದ ನಂತರ ಸಾಕಷ್ಟು ಸಂಸ್ಥಾನಗಳಿಗೆ ಸ್ವಾತಂತ್ರ್ಯವನ್ನು ಕೊಡಲಾಗಿತ್ತು. ನೀವು ಆ ಕಡೆ ಸೇರ್ಬೋದು ಅಥವಾ ಈ ಕಡೆ ಸೇರ್ಬೋದು, ಅಥವಾ ಸ್ವತಂತ್ರ ಆಗಿರ್ಬೋದು ಅಂತೇಳಿ. ಆಗ ಹೈದರಾಬಾದ್, ಜಮ್ಮು ಕಾಶ್ಮೀರ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಆಯಿತು. ಅದರಲ್ಲೂ ಕೂಡ ಜಮ್ಮು ಕಾಶ್ಮೀರದಲ್ಲಿ ಸಾಕಷ್ಟು ಮುಸ್ಲಿಮರಿದ್ದಂಥ ಕಾರಣಕ್ಕಾಗಿ ರಾಜ ಹರಿಸಿಂಗ್ ಗೊಂದಲದಲ್ಲೇ ಇದ್ರು. ನಾವು ಭಾರತಕ್ಕೆ ಹೋಗ್ಬೇಕಾ, ಪಾಕಿಸ್ತಾನಕ್ಕೆ ಹೋಗ್ಬೇಕಾ, ಸ್ವತಂತ್ರ ಆಗಿರ್ಬೇಕಾ ಅಂತ ಹೇಳಿ ಅಂತಿಮವಾಗಿ ಸ್ವತಂತ್ರವಾಗಿರುವಂತಹ ನಿರ್ಧಾರವನ್ನ ತೆಗೆದುಕೊಂಡ್ರು. ತಕ್ಷಣವೇ ಪಾಕಿಸ್ತಾನ ಅಟ್ಯಾಕ್ ಅನ್ನು ಆರಂಭಿಸಿ ಬಿಡುತ್ತೆ, ಮುನ್ನುಗ್ಗುತ್ತೆ, ಒಂದಷ್ಟು ಪ್ರದೇಶಗಳನ್ನ ವಶಕ್ಕೂ ಕೂಡ ತೆಗೆದುಕೊಂಡು ಬಿಡುತ್ತೆ. ಆಗ ಭಾರತದ ಸೇನೆ ತಕ್ಷಣವೇ ಅಲ್ಲಿಗೆ ಹೋಗುತ್ತೆ, ಕಳಿಸ್ಕೊಡಲಾಗುತ್ತೆ ಭಾರತೀಯ ಸೇನೆಯನ್ನ. ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಆರಂಭಿಸಿ ಬಿಡುತ್ತೆ ಅಥವಾ ದಾಳಿಯನ್ನ ಆರಂಭಿಸಿ ಬಿಡುತ್ತೆ. ಅದೇ ಭಾರತ ಮತ್ತು ಪಾಕಿಸ್ತಾನದ ಮೊದಲ ಯುದ್ಧ ಅಂತಲೂ ಕೂಡ ಕರೆಸಿಕೊಳ್ಳುತ್ತೆ. ತಕ್ಷಣವೇ ಭಾರತ ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾಗಿ ಬಿಡುತ್ತೆ. ಆದ್ರೆ ಒಂದಷ್ಟು ಪ್ರದೇಶವನ್ನ ಅಷ್ಟರಲ್ಲಾಗಲೇ ಪಾಕಿಸ್ತಾನ ತನ್ನ ವಶಕ್ಕೆ ತೆಗೆದುಕೊಂಡಾಗಿತ್ತು. ಅದನ್ನೇ ಈಗಿನ ಪಿ ಒ ಕೆ ಅಥವಾ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಕರಿತೀವಿ. ಗಿಲ್ಗಿಟ್ ಬಲ್ಟಿಸ್ತಾನ್ ಹಾಗೆ ಆಜಾದ್ ಕಾಶ್ಮೀರ್ ಎರಡು ಪ್ರಾಂತ್ಯ ನಿಮಗಲ್ಲಿ ಕಾಣಿಸುತ್ತೆ. ಅಲ್ಲಿವರೆಗೆ ಪಾಕಿಸ್ತಾನ ಬಂದಾಗಿತ್ತು. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ್ರೆ ಭಾರತ ಅದನ್ನು ಕೂಡ ಭಾರತ ವಶಕ್ಕೆ ತೆಗೆದುಕೊಳ್ಬಹುದಿತ್ತು, ಯಾವುದೇ ಅನುಮಾನವೂ ಕೂಡ ಇರಲಿಲ್ಲ. ಯಾಕಂದ್ರೆ ಭಾರತೀಯ ಸೇನೆ ಅಷ್ಟರೊಳಗಾಗಿ ಬಹಳ ಸ್ಟ್ರಾಂಗ್ ಆಗಿತ್ತು, ಅದರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಯಾಕಂದ್ರೆ ಇಡೀ ದೇಶವನ್ನ ಭಾರತೀಯ ಸೇನೆ ಒಗ್ಗೂಡಿಸುವಲ್ಲಿ ಯಶಸ್ವಿಯಾಗಿತ್ತು. ಯಾಕಂದ್ರೆ ಎಲ್ಲಾ ಸಂಸ್ಥಾನಗಳು ಕೂಡ ತಕ್ಷಣಕ್ಕೆ ಭಾರತಕ್ಕೆ ಸೇರ್ಪಡೆ ಆಗಿರ್ಲಿಲ್ಲ. ತುಂಬಾ ಜನ ಕಿರಿಕ್ ತೆಗೆದಿದ್ರು, ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡಿದ್ರು. ಒಂದಷ್ಟು ಜನರನ್ನ ನಿಧಾನಕ್ಕೆ ಸಮಾಧಾನ ಮಾಡಿ ಸೇರಿಸಿಕೊಳ್ಳಲಾಯ್ತು, ಒಂದಷ್ಟು ಜನಕ್ಕೆ ದಂಡಂ ದಶಗುಣಂ ಎನ್ನುವ ರೀತಿಯಲ್ಲೇ ಭಾರತಕ್ಕೆ ಸೇರಿಸಿಕೊಳ್ಳಲಾಯ್ತು. ಅಷ್ಟರ ಮಟ್ಟಿಗೆ ಭಾರತ ಕೆಪಾಸಿಟಿ ಇತ್ತು, ಆರಾಮಾಗಿ ಪಾಕಿಸ್ತಾನವನ್ನ ಅಲ್ಲಿಂದಲೂ ಕೂಡ ಹೊಡೆದೋಡಿಸಬಹುದಿತ್ತು. ಆಗ ಜವಾಹರ್ಲಾಲ್ ನೆಹರು ಯಾಕೆ ಆ ನಿರ್ಧಾರವನ್ನ ತೆಗೆದುಕೊಂಡ್ರು ಗೊತ್ತಿಲ್ಲ. ಅಂದ್ರೆ ನಾನೊಬ್ಬ ಒಳ್ಳೆ ಸ್ಟೇಟ್ಸ್ ಮ್ಯಾನ್ ಅನ್ನೋದನ್ನ ಪ್ರದರ್ಶನ ಮಾಡಬೇಕಿತ್ತ ಅಥವಾ ಜಗತ್ತಿನ ಮುಂದೆ ಏನ್ ಬಿಂಬಿಸ್ಕೊಳ್ಳೋದಕ್ಕೆ ಹೊರಡಬೇಕಿತ್ತು ಏನೋ ಗೊತ್ತಿಲ್ಲ. ಬಹಳ ತಪ್ಪೆ, ಯಾರು ಯಾವ ರೀತಿ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ಅದು ಬಹಳ ದೊಡ್ಡ ತಪ್ಪೆ. ಅದರಿಂದಲೇ ಇವತ್ತು ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು. ಆ ಕಾರಣಕ್ಕಾಗಿ ಪಿ ಒ ಕೆಯಲ್ಲಿ ಇವತ್ತು ಉಗ್ರರ ಕ್ಯಾಂಪ್ಗಳು, ಉಗ್ರರ ನೆಲೆಗಳು ಅದೆಲ್ಲವೂ ಕೂಡ ಇದೆ. ಅದರಿಂದ ಭಾರತಕ್ಕೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಅವತ್ತು ಜವಾಹರ್ಲಾಲ್ ನೆಹರು ವಿಶ್ವಸಂಸ್ಥೆ ಮುಂದೆ ಹೋಗಿಬಿಡ್ತಾರೆ. ಆಗ ವಿಶ್ವಸಂಸ್ಥೆ ಏನ್ ಮಾಡುತ್ತೆ, ನಲವತ್ತೆಂಟರಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡುತ್ತೆ, ಒಂದು ಎಲ್ ಒ ಸಿ ಅಂತ ಹೇಳಿ ಮಾರ್ಕ್ ಮಾಡಿಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಈಗ ನೀವು ಎಲ್ಲೆಲ್ಲಿ ಪೊಸಿಷನ್ ಇದ್ದೀರೋ ಅಲ್ಲೇ ಇರಿ ಎನ್ನುವ ರೀತಿಯಲ್ಲಿ ಕದನ ವಿರಾಮವನ್ನು ಘೋಷಣೆ ಮಾಡುತ್ತೆ. ಅಷ್ಟೊತ್ತಿಗಾಗಲೇ ಪಾಕಿಸ್ತಾನ ಪಿ ಒ ಕೆನ ವಶಕ್ಕೆ ತೆಗೆದುಕೊಂಡಾಗಿತ್ತು. ಹೀಗಾಗಿ ಭಾರತ ಅಂದಿನಿಂದ ಪಿ ಒ ಕೆನ ಕೈ ಬಿಡುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ವಿಶ್ವಸಂಸ್ಥೆಗೆ ಹೋದಂತ ಕಾರಣಕ್ಕಾಗಿ ಭಾರತಕ್ಕಾದಂತ ಪರಿಸ್ಥಿತಿ, ಬೇರೆ ಬೇರೆ ಸಂದರ್ಭದಲ್ಲಿ ವಿಶ್ವಸಂಸ್ಥೆಗೆ ಹೋದಾಗಲೂ ಕೂಡ ಭಾರತಕ್ಕೆ ಅದೇ ಪರಿಸ್ಥಿತಿ ಆಗಿದ್ದು. ಹೀಗಾಗಿ ಇನ್ನು ಮುಂದೆ ವಿಶ್ವಸಂಸ್ಥೆಯ ನೆರವಿಗಾಗ್ಲಿ ಅಥವಾ ವಿಶ್ವ ಈ ವಿಚಾರದಲ್ಲಿ, ಬೇರೆ ವಿಚಾರದಲ್ಲ, ಈ ವಿಚಾರದಲ್ಲಿ ವಿಶ್ವಸಂಸ್ಥೆಯ ಮುಂದೆ ಹೋಗುವಂತ ಮಾತೇ ಇಲ್ಲ. ತಕ್ಷಣವೇ Act of war ಅಂತ ಘೋಷಣೆ ಮಾಡೋದು, ತಕ್ಷಣವೇ ಯುದ್ಧವನ್ನ ಆರಂಭಿಸಿ ಬಿಡೋದು, ಭಯೋತ್ಪಾದಕರನ್ನ ನಿಗ್ರಹ ಮಾಡುವಂತ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ತೆಗೆದುಕೊಳ್ಳಲಾಗಿದೆ ಘೋಷಣೆ ಮಾಡಲಾಗಿದೆ. ಇದು ಕಾರ್ಯರೂಪಕ್ಕೆ ಬಂದ್ರೆ ಬಹಳ ಚಂದ, ಕಾರ್ಯರೂಪಕ್ಕೆ ಬಂದ್ರೆ ಅದ್ಭುತ. ಯಾಕಂದ್ರೆ ಘೋಷಣೆಗಳು ಕಾಗದಕ್ಕೆ ಮಾತ್ರ ಸೀಮಿತ ಆಗಬಾರದು, ಅದು ಕಾರ್ಯರೂಪಕ್ಕೆ ಬರಲೇಬೇಕಾಗತ್ತೆ.
ಹೀಗಾಗಿ ನೋಡೋಣ, ಕಾದ್ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇದು ಭಯೋತ್ಪಾದಕರಿಗೆ ಎಷ್ಟರ ಮಟ್ಟಿಗೆ ನಡುಕ ಹುಟ್ಟಿಸುತ್ತೆ, ಇನ್ನಾದ್ರೂ ಭಯೋತ್ಪಾದಕರು ಇಂತಹ ಚಟುವಟಿಕೆಯನ್ನ ನಿಲ್ಲಿಸ್ತಾರಾ ಅಥವಾ ಇದರಿಂದ ಹೆದರ್ಕೊಂಡು ಪಾಕಿಸ್ತಾನ ಏನಾದ್ರೂ ಸುಮ್ಮನೆ ಆಗುತ್ತಾ ಕಾದು ನೋಡ್ಬೇಕು. ಯಾಕಂದ್ರೆ ಆ ಉಗ್ರರನ್ನ ಸೈನಿಕ ರೀತಿಯಲ್ಲಿ ಬಳಸ್ಕೊಳ್ತಾ ಇದೆ. ಒಂದು ಸಣ್ಣ ಉದಾಹರಣೆ ಅಂದ್ರೆ, ಮೊನ್ನೆ ಅಷ್ಟೊಂದು ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿ ಉಗ್ರರನ್ನ ಸಾಯಿಸಲಾಯ್ತಲ್ಲ, ಆ ಉಗ್ರರಿಗೆ ಪಾಕಿಸ್ತಾನ ಗೌರವವನ್ನ ಕೊಟ್ಟಿದೆ, ಅದ್ಭುತವಾಗಿ ಅಂತ್ಯಕ್ರಿಯೆಯನ್ನ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಅವರ ದೇಹದ ಮೇಲೆ ಪಾಕಿಸ್ತಾನದ ಬಾವುಟವನ್ನ ಹೊದಿಸಿ ಅವರಿಗೆ ಗೌರವವನ್ನ ಕೊಡಲಾಗಿದೆ, ದೇಶಕ್ಕೋಸ್ಕರ ಹುತಾತ್ಮರಾದ್ರಿ ಎನ್ನುವ ರೀತಿಯಲ್ಲಿ. ಹೀಗಾಗಿ ಇನ್ನು ಮುಂದೆ ಭಾರತ ಪ್ರತಿ ಉಗ್ರರ ದಾಳಿಯನ್ನ ಯುದ್ಧ ಅಂತ ಪರಿಗಣಿಸುವ ಕಾರಣಕ್ಕಾಗಿ ಪಾಕಿಸ್ತಾನ ಏನಾದ್ರೂ ಸೈಲೆಂಟ್ ಆಗಬಹುದಾ, ಇಂಥದ್ದೊಂದು ನಿರೀಕ್ಷೆ ಇದೆ. ಈ ಎಲ್ಲ ಪರಿಸ್ಥಿತಿ ಈಗ ಏನು ಉದ್ವಿಗ್ನತೆ ಪಡೆದಿದೆ, ಇದು ತಿಳಿಗೊಂಡ ನಂತರ ಮುಂದೆನಾದ್ರೂ ಕೂಡ ಪಾಕಿಸ್ತಾನ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಬಹುದಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಇದಿಷ್ಟು ಆಗಿದ್ದು. ಜೊತೆಗೆ ಭಾರತಕ್ಕೆ ಈಗಿರುವಂತಹ ಆಕ್ರೋಶ ಏನಪ್ಪಾ ಅಂದ್ರೆ, ಒಟ್ಟಾರೆಯಾಗಿ ಆಕ್ರೋಶ ಏನಪ್ಪಾ ಅಂದ್ರೆ, ಈ I M F ಕುರಿತಾಗಿ ಭಾರತ ಸ್ಪಷ್ಟವಾಗಿ ಮನವಿಯನ್ನ ಮಾಡಿಕೊಂಡಿತ್ತು, ಜೊತೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಪಾಕಿಸ್ತಾನ I M F ಬಳಿ ಸಾಲವನ್ನ ಕೇಳಿದ ಸಂದರ್ಭದಲ್ಲಿ ಭಾರತ ಸ್ಪಷ್ಟವಾಗಿ ಹೇಳಿತ್ತು, ಈಗಲೇ ಪಾಕಿಸ್ತಾನ ಯುದ್ಧೋನ್ಮಾದದಲ್ಲಿದೆ, ನೀವು ಅವ್ರಿಗೆ ಸಾಲವನ್ನ ಕೊಟ್ರಿ ಅಂತಾದ್ರೆ ಅದನ್ನ ಯುದ್ಧಕ್ಕೆ ಬಳಸಿಕೊಳ್ಳುವಂತ ಸಾಧ್ಯತೆ ಇದೆ, ಅಥವಾ ಭಯೋತ್ಪಾದಕರ ಹುಂಡಿಗೆ ಸುರಿಯುವಂತ ಸಾಧ್ಯತೆ ಇದೆ, ಭಯೋತ್ಪಾದಕ ಚಟುವಟಿಕೆಗಳಿಗೆ ಬಳಸ್ಕೊಳ್ಬಹುದು. ಹಿಂದೆ ಪಾಕಿಸ್ತಾನದಲ್ಲಿ ಆಗಿದ್ದು ಕೂಡ ಅದೇ, ಅಷ್ಟೆಲ್ಲ ಸಾಲ ಪಡೆದ್ರು ಕೂಡ ದೇಶವನ್ನು ಅವರು ಅಭಿವೃದ್ಧಿ ಮಾಡಿಲ್ಲ, ಅದರ ಬದಲಾಗಿ ಭಯೋತ್ಪಾದನಾ ಕೃತ್ಯಕ್ಕೆ ಅದನ್ನು ಬಳಸಿಕೊಳ್ಳಲಾಗಿದೆ ಅಂತ ಹೇಳಿ ಇಷ್ಟೆಲ್ಲ ಹೇಳಿದ ಮೇಲಾದ್ರೂ ಕೂಡ I M F ಮಾತನ್ನ ಕೇಳಬೇಕಿತ್ತಲ್ಲ, ಕೇಳಲಿಲ್ಲ. ಭಾರತದ ತೀವ್ರ ವಿರೋಧದ ನಡುವೆ, ಇಂತಹ ಪರಿಸ್ಥಿತಿಯ ನಡುವೆ ಎಂಟೂವರೆ ಸಾವಿರ ಕೋಟಿ ಅವರಿಗೆ ಮೊದಲ ಸಾಲವನ್ನ ಈಗ ಕೊಡಲಾಗಿದೆ. ಮುಂದಿನ ಹಂತದಲ್ಲಿ ಇನ್ನೊಂದಷ್ಟು ಸಾಲವನ್ನು ಕೂಡ ಕೊಡ್ತಾರಂತೆ. ಈ ರೀತಿಯಾಗಿ ಸಾಲವನ್ನ ಪಡ್ಕೊಂಡಂತ ಪಾಕಿಸ್ತಾನ ಇನ್ನೊಂದಷ್ಟು ಕೊಬ್ಬಿ ಹೋಗೋದಕ್ಕೆ ಶುರುವಾಗತ್ತೆ. ಅಲ್ಲೂ ಕೂಡ ಇಡೀ ಜಗತ್ತು ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡ ಕಾರಣಕ್ಕಾಗಿ ಸಾಲ ಸಿಕ್ತು. ಯಾಕಂದ್ರೆ ಆ ಸಾಲವನ್ನ ಕೊಡಬೇಕು ಅಂದ್ರೆ ಯಾವ್ಯಾವ ದೇಶಗಳಿದ್ದಾವೆ ಅದರಲ್ಲಿ ಅವರೆಲ್ಲರೂ ಕೂಡ ಒಪ್ಪಿಗೆಯನ್ನು ಕೊಡ್ಬೇಕಾಗತ್ತೆ, ಅಥವಾ ವೋಟ್ ಮಾಡ್ಬೇಕಾಗತ್ತೆ. ದೇಶಗಳಿಗೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ಕೊಡಲಾಗಿದೆ, ಆ ವೋಟಿಂಗ್ ಪರ್ಸೆಂಟೇಜ್ ಅಂತ ಹೇಳಿ ಅವರ ಆರ್ಥಿಕತೆಯನ್ನು ಪರಿಗಣಿಸಿ ಅಥವಾ ಜಿ ಡಿ ಪಿಯನ್ನು ಪರಿಗಣಿಸಿ. ಅಮೆರಿಕಾಗೆ ಸಿಕ್ಸ್ಟೀನ್ ಪರ್ಸೆಂಟ್ ವೋಟಿಂಗ್ ಕೆಪಾಸಿಟಿ ಇದೆ. ಜಪಾನು, ಚೀನಾದಂಥ ರಾಷ್ಟ್ರಗಳಿಗೆ ಸಿಕ್ಸ್ ಸಿಕ್ಸ್ ಇದೆ, ನಮಗಿರೋದು ಟೂ ಪಾಯಿಂಟ್ ಸೆವೆನ್ ಫೈವ್ ಮಾತ್ರ. ಇನ್ನು ಬೇರೆ ಬೇರೆ ಬಲಿಷ್ಠ ರಾಷ್ಟ್ರಗಳಿಗೆ ಸಿಕ್ಸ್ ಸೆವೆನ್ ಈ ರೀತಿಯಾಗಿ ವೋಟಿಂಗ್ ಪರ್ಸೆಂಟೇಜ್ ಅನ್ನು ಕೊಡಲಾಗಿದೆ. ಪಾಕಿಸ್ತಾನಕ್ಕೆ ಏನಾದರೂ ಸಾಲ ಸಿಗಬಾರ್ದು ಅಂತಾದ್ರೆ ಅವ್ರು ಯಾರು ವೋಟ್ ಮಾಡಬಾರ್ದು, ವೋಟಿಂದ ಹಿಂದೆ ಸರಿಬೇಕಾಗತ್ತೆ. ಆದ್ರೆ ಯಾರು ಕೂಡ ಹಿಂದೆ ಸರ್ದಿಲ್ಲ, ಅವರೆಲ್ಲರೂ ಕೂಡ ವೋಟ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಪಾಕಿಸ್ತಾನಕ್ಕೆ ಸಾಲ ಸಿಕ್ಕಿದೆ. ಈ ರೀತಿಯಾಗಿ ಒಂದು ಕಡೆಯಿಂದ ಪಾಕಿಸ್ತಾನಕ್ಕೆ ಬೆಂಬಲ ಕೊಡೋದು ಅಥವಾ ಪಾಕಿಸ್ತಾನ ಮಾಡುವಂತ ಭಯೋತ್ಪಾದನಾ ಕೃತ್ಯಗಳಿಗೆ ಬೆಂಬಲ ಕೊಡೋದು, ಅದಾದ ಬಳಿಕ ಭಾರತದ ಜೊತೆಗೂ ಕೂಡ ಚೆನ್ನಾಗಿರುವ ರೀತಿಯಲ್ಲಿ ಪ್ರಯತ್ನವನ್ನ ಪಡೋದು, ಇದು ಜಗತ್ತಿನ ನಿಜವಾದಂತ ಬಣ್ಣ. ಅವರೆಲ್ಲರಿಗೂ ಕೂಡ ಯುದ್ಧ ಆದ್ರೆ ಖುಷಿ, ಯಾಕಂದ್ರೆ ಈ ಬಲಿಷ್ಠ ರಾಷ್ಟ್ರಗಳ ಯುದ್ಧದ ಸಾಮಗ್ರಿಯನ್ನ ಪೂರೈಕೆ ಮಾಡೋದಲ್ವಾ, ಅವ್ರಿಗೇನು ಅದು ಮಾರಾಟ ಆಗಬೇಕು, ಬೇರೆ ರಾಷ್ಟ್ರಗಳಲ್ಲಿ ಸಂಘರ್ಷ, ಶಾಂತಿ ಕದಡ್ತಾ ಇರಬೇಕು, ಶಾಂತಿ ಹಾಳಾಗ್ತಿರ್ಬೇಕು, ಅದರಿಂದ ಅವ್ರು ಲಾಭ ಮಾಡ್ಕೊಳ್ಬೇಕು, ಅವ್ರಿಗೆ ವ್ಯಾಪಾರ ಆಗ್ಬೇಕು. ಇದೇ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಹಣೆ ಬರಹ. ಇಷ್ಟೆಲ್ಲ ಬೆಳವಣಿಗೆ ಆಗಿದೆ, ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಬಂಧುಗಳೇ, ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you.